ಹೋಗ್ರಿ.
ಖಂಡಿತ ಖಂಡಿತ ಸರ್.
ಮೇಡಮ್, ಒಂಚೂರು ಈ ಕಡೆ ಬನ್ನಿ ಮೇಡಮ್.
ಗ್ರಂಥಾಲಯ ಇಲಾಖೆ, ನಮ್ಮ ಗ್ರಂಥಾಲಯ ಕನ್ನಡ ನಾಡಿನ ಜ್ಞಾನಸಿರಿ ಥೀಮನ್ನ ಇಟ್ಕೊಂಡು ಗ್ರಂಥಾಲಯ ಇಲಾಖೆ ಕ್ಯೂರೇಟ್ ಮಾಡಿದಂತ ಕನ್ನಡ ಸಾಹಿತ್ಯ ಲೋಕದ ಎಲ್ಲ ದಿಗ್ಗಜರು ಹಾಗೂ ಅವರ ಸಮಗ್ರ ಕೃತಿ ನೋಡ್ಲಿಕ್ಕೆ ಸಿಗುತ್ತೆ ಒಂದೇ ವೇದಿಕೆಯಲ್ಲಿ. ಸಿದ್ಧಗಂಗಾ ಸಂಸ್ಥೆ, ಸಿದ್ಧಗಂಗಾ ಸಂಸ್ಥೆ ಬನ್ನಿ. ಸಿದ್ಧಗಂಗಾ ಸಂಸ್ಥೆಯ ಪರವಾಗಿ ಮೇಡಮ್ ಅವರು ಗೌರವವನ್ನು ಸ್ವೀಕರಿಸಬೇಕು. ವರ್ಷದ ಮತ್ತೊಂದು ಆಕರ್ಷಣೆ ನಮ್ಮ ಪಶುಸಂಗೋಪನಾ ಇಲಾಖೆ. ನಮ್ಮ ಎಲ್ಲ ದೇಶಿ ತಳಿಗಳ ಪರಿಚಯವನ್ನ ಉಪನಿರ್ದೇಶಕರು ಅತ್ಯಂತ ಆಸಕ್ತಿ ವಹಿಸಿ ಮಾಡಿದ್ದಾರೆ. ಸರ್ ಅವರಿಂದ ಅವರಿಗೆ ಗೌರವ ಸಮರ್ಪಣೆ.
Hello, hello. How are you enjoying the festival? Good. What part of the festival are you enjoying the most?
K M Fs, it works on the sole concept of cow to consumer, with human interference only at the milking stage of the process.
Could you let me know what is the part of K M F quizzes? I'm here to answer any questions that you have.
fourteen district milk unions, fourteen thousand five hundred dairy cooperative societies at village levels, spread all over the state of Karnataka, come under the
Any it's a tradition.
ಇಡೀ ಜನಸಮುದಾಯಕ್ಕೆ ಪ್ರಸ್ತುತ ಆಗು ಹೋಗುಗಳನ್ನು, ಅದು ಕಲೆಯಲ್ಲಿರ್ಬೋದು, ತಾಂತ್ರಿಕತೆಯಲ್ಲಿರ್ಬೋದು, ಅಥವಾ ಆಧುನಿಕ ಭಾರತದ ಪಯಣ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ಹೇಳಿ ಇರ್ಬೋದು, ಅದೆಲ್ಲವನ್ನು ಕೂಡ ನಾವು ವಸ್ತು ಪ್ರದರ್ಶನವನ್ನು ಏರ್ಪಾಟ್ ಮಾಡೋದರ ಮೂಲಕ ನಾವೆಲ್ಲ ಹೋಗಬೇಕು, ನಾವೇ ಹೋಗಿ ನೋಡಬೇಕು ಅಂದರೆ ನಮ್ಗೆ ಅವಕಾಶಗಳು ಸಿಗೋದಿಲ್ಲ. ಉದಾಹರಣೆಗೆ ಇವತ್ತು ಎಚ್ ಎ ಎಲ್ಗೆ, ನಮ್ಮ ಇಸ್ರೋಗೆ, ಬಿ ಎಮ್ ಎಲ್ಗೆ ಅಥವಾ ಬೇರೆ ಬೇರೆ ಯಾವುದೇ ನೀವು ಇಲ್ಲಿ ಸ್ಟಾಲ್ಗಳನ್ನು ನೋಡಿದಾಗ ನಾವು ವೈಯಕ್ತಿಕವಾಗಿ ನಾವು ಹೋಗಿ ನೋಡೋದಕ್ಕೆ ಕಷ್ಟ, ಸಿಕ್ಕೋದಿಲ್ಲ, ಆ ವಸ್ತುಗಳು ಸಿಕ್ಕೋದಿಲ್ಲ, ಆ ಅವಕಾಶಗಳು ಸಿಗೋದಿಲ್ಲ. ಆದರೆ ಒಂದು ವಸ್ತು ಪ್ರದರ್ಶನ ಏರ್ಪಾಟ್ ಮಾಡಿ ಆ ಎಲ್ಲ ಅವಕಾಶಗಳನ್ನು ಇಲ್ಲೇ ಒಂದು ಸೂರಿನ ಅಡಿಯಲ್ಲಿ ತಂದು ಪರಿಚಯ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಇದೆಯಲ್ಲ, ಅದು ಬಹಳ ದೊಡ್ಡ ಪ್ರಯತ್ನ ಅಂತ ಹೇಳಿ ನನಗನ್ಸುತ್ತೆ.
ಈ ಸಂದರ್ಭದಲ್ಲಿ ನಾನು ಇದಕ್ಕೆ ಪ್ರಯತ್ನ ಪಟ್ಟಂತ ಮಾನ್ಯ ನಮ್ಮ ಸಿ ಇ ಒ ಪ್ರಭು ಅವರು, ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ರವರು, ಅಶೋಕ್ ಅವರು ಮತ್ತು ನಮ್ಮ ಅಶ್ವಿಜ ಅವರು, ಬಹಳ ಮುಖ್ಯವಾಗಿ ಎಲ್ಲ ಇಲಾಖೆಯವರು, ಅದು ಹಾರ್ಟಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಅನಿಮಲ್ ಹಸ್ಬೆಂಡ್ರಿ ಇರ್ಬೋದು, ರೂರಲ್ ಡೆವಲಪ್ಮೆಂಟ್ ಇರ್ಬೋದು, ಎಲ್ಲ ಇಲಾಖೆಯವರು ಕೂಡ ಅವರವರ ಪ್ರಯತ್ನವನ್ನು ಬಹಳ ಪ್ರಾಮಾಣಿಕವಾಗಿ ಮಾಡಿ ಇವತ್ತು ಯಶಸ್ಸು ಮಾಡಿದ್ದಾರೆ ಅಂತ ಹೇಳಿ ನನಗನ್ಸುತ್ತೆ. ಬಹುಶಃ ಮೈಸೂರಿನಲ್ಲಿ ನಾವು ಚಿಕ್ಕವರೆಲ್ಲ ಇರುವಾಗ ದಸರಾ ಸಂದರ್ಭದಲ್ಲಿ ಮೈಸೂರು ವಸ್ತು ಪ್ರದರ್ಶನ ಆಗ್ತಾ ಇತ್ತು. ಆ ವಸ್ತು ಪ್ರದರ್ಶನ ಇನ್ನೂ ಕೂಡ ನಮಗೆಲ್ಲ ಚಿಕ್ಕ ಮಕ್ಕಳು ನಾವೆಲ್ಲ ನನ್ನ ಮನಸ್ಸಿನಲ್ಲಿ ಇವತ್ತಿಗೂ ಕೂಡ ಇದೆ. ಅವತ್ತು ನಾನು ಹೋಗಿ ನೋಡಿದಂಥ ವಸ್ತುಗಳು ಅವೆಲ್ಲ ಇವತ್ತು ಕೂಡ ನಮಗೆ ಮನಸ್ಸಲ್ಲಿ ಉಳಿದಿದೆ.